ನಿಮ್ಮ ಜೊತೆನೂ ಹೀಗೆ ಆಗ್ತಿದ್ಯಾ? ಗಂಟೆ ಗಂಟೆಗಳ ಕಾಲ ಓದಿ, ನೋಟ್ಸ್ ಮಾಡಿ, ಯೂಟ್ಯೂಬ್ನಲ್ಲಿ ಕ್ಲಾಸ್ಗಳನ್ನು ಕೂಡ ಕೇಳಿ ನಂತರ ಕೂಡ ಮರ್ತೋಗ್ತಿದ್ಯಾ? ಎಷ್ಟೇ ಟ್ರೈ ಮಾಡಿದ್ರು ಓದಕ್ಕಾಗ್ತಾ ಅಲ್ವಾ? ಓದಿದ್ರೆ ನೆನಪುಳಿತಾ ಅಲ್ವಾ? Don't worry, ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಪಕ್ಕಾ ನೀವು ತುಂಬಾ ಒಳ್ಳೆ ಟಿಪ್ಸ್ ಮತ್ತೆ ಟ್ರಿಕ್ಸ್ಗಳನ್ನ ಕಲ್ತ್ಕೊಂಡು ಹೋಗ್ತೀರಾ. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋದಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ first point mind mapping. Mind mapping ಅಂದ್ರೆ ಏನು ಸರ್ ಕೇಳಿ, ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಎಕ್ಸಾಂಪಲ್ಗಿಂತ ಒಂದು ವಿಷಯ ನಾವು ಕಾಮನ್ ಆಗಿ ಮಾಡ್ತೀವಿ ಎಲ್ಲ ಸ್ಟೂಡೆಂಟ್ಸು. ಏನಂದ್ರೆ ಇವಾಗ ಒಂದು ನೋಟ್ಸು ಅಥವಾ ಒಂದು ಟಾಪಿಕ್, ಒಂದು ಚಾಪ್ಟರ್ನ ಓದ್ತೀವಿ. ಫಾರ್ ಎಕ್ಸಾಂಪಲ್ ಇವಾಗ ಒಂದು ಬಯಾಲಜಿನೇ ಅಥವಾ ಒಂದು ಸೋಷಿಯಲ್ ಸೈನ್ಸು ಏನೋ ಒಂದು ಎತ್ಕೊಳ್ಳಿ, ಓದ್ತೀರಾ, ನೋಟ್ಸು ಕೂಡ ಮಾಡ್ಕೊಳ್ತೀರಾ, ಏನ್ ಮಾಡ್ತೀರಾ, ಬಿಟ್ಬಿಡ್ತೀರಾ. ಇವತ್ತು ಓದಿದ್ರಿ, ನೆಕ್ಸ್ಟ್ ದಿನ ರಿವೈಸ್ ಮಾಡಕ್ ಹೋಗಲ್ಲ. ಎರಡನೇ ದಿನನೂ ಮುಗೀತು, ಮೂರು ಮುಗೀತು, ನಾಲ್ಕು ಮುಗೀತು, ಒಂದು ವಾರ ಕಳಿ, ನೆಕ್ಸ್ಟ್ ಯಾವ್ದೋ ಇನ್ನೊಂದು ಚಾಪ್ಟರ್ ಎತ್ಕೊಂಡ್ವಿ, ಇಲ್ಲ ಬೇರೆ ಸಬ್ಜೆಕ್ಟ್ನೇ ಚೇಂಜ್ ಮಾಡ್ಬಿಟ್ವಿ, ಈ ತರ ಏನಾದ್ರು ಒಂದು ಮಾಡ್ತಾ ಇರ್ತೀವಿ. 100% ನೀವು ಒಂದ್ 5 ನಿಮಿಷ ಕುತ್ಕೊಂಡು ಯೋಚನೆ ಮಾಡಿ, ನಾನು ಈ ತರ ಮಾಡ್ತಿದ್ದೀನಿ ಅಂತ. ಇವಾಗ ಒಂದು ಚಾಪ್ಟರ್ ಓದಿದ್ರೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಸೋಷಿಯಲ್ ಸೈನ್ಸ್ ಅಥವಾ ಸೈನ್ಸ್ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ಯಾವ್ದಾರು ಒಂದು ಕಾಂಪಿಟೇಟಿವ್ ಜಿಯೋಗ್ರಫಿನೋ ಯಾವ್ದಾರು ಒಂದು ಎತ್ಕೊಂಡು ಓದಿದಿರಾ ಅಂತ ಅನ್ಕೊಳ್ಳಿ. ನೀವು ಎರಡನೇ ದಿನಕ್ಕೂ ಮೂರನೇ ದಿನಕ್ಕೂ ರಿವಿಷನ್ ಮಾಡ್ತಿದ್ದೀರಾ? ನಿಮ್ಮನ್ನು ನೀವೊಂದು ಪ್ರಶ್ನೆ ಕೇಳ್ಕೊಳ್ಳಿ. ರಿವಿಷನ್ ಮಾಡ್ತಿದ್ದೀರಾ ಅಂದ್ರೆ ಗುಡ್, ಬಟ್ 90% ಸ್ಟೂಡೆಂಟ್ಸು ರಿವಿಷನ್ ಮಾಡಲ್ಲ. ಸೊ ಏನಾಗುತ್ತೆ ಗೊತ್ತಾ, ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್, ನೀವು ಒಂದು ಗಿಡನ ನೆಟ್ಟಿದ್ದೀರಾ, ಒಂದು ಪ್ಲಾಂಟ್ ನ, ಅದಕ್ಕೆ ನೀರ್ ಹಾಕ್ತಿದ್ದೀರಾ. ಇವತ್ತು ಹಾಕಿದ್ರಿ, ನಾಳೆನೂ ಹಾಕಿದ್ರಿ, ನಾಳಿದ್ದು ಹಾಕಿದ್ರಿ, ಡೈಲಿ ಹಾಕ್ತಿದ್ದೀರಾ. ಸೊ 100% ಆ ಗಿಡ ಬೆಳೆಯುತ್ತೆ, ಫ್ಯೂಚರ್ ಅಲ್ಲಿ ಒಂದು ಮರ ಕೂಡ ಆಗುತ್ತೆ. ನಿಮಗೆ ಅದರಿಂದ ಏನ್ ಬೇಕಾಗಿರೋದು, ಹಣ್ಣು, ನೆರಳು ಎರಡೂ ಕೂಡ ಸಿಗುತ್ತೆ, ಗಾಳಿನೂ ಒಳ್ಳೆ ಗಾಳಿನೂ ಸಿಗುತ್ತೆ. ಸೊ ಯಾವಾಗ ನೀವು ಡೈಲಿ ನೀರ್ ಹಾಕಿರೋದ್ರಿಂದ, ಅದೇ 2 ದಿನ ನೀರ್ ಹಾಕೊಂಡು ಇವಾಗ ನೀನೇ ಬೆಳ್ಕೊಂತ ಬಿಟ್ರೆ ಯಾವುದೇ ಕಾರಣಕ್ಕೂ ಬೆಳೆಯಲ್ಲ. ಸೊ ಅದೇ ರೀತಿ ನಾವು ಓದಿದ್ದು ಕೂಡ, ನಮ್ಮ ನಾಲೆಡ್ಜ್ ಕೂಡ ಅದೇ ರೀತಿ. ಇವಾಗ ನೀವು ಬುಕ್ಕಿಂದ ಅಥವಾ ನೋಟ್ಸ್ ಇಂದ ಏನಾದ್ರು ಒಂದನ್ನು ಓದಿದ್ರಿ, ಅದನ್ನ ನಾವು ರಿಪೀಟ್ ಅಥವಾ ರಿವಿಷನ್ ಮಾಡ್ತಾ ಇರ್ಬೇಕು. ಈ ರಿವಿಷನ್ನೇ ನೀರು. ನೀವು ಯಾವಾಗ ರಿವಿಷನ್ ನ ಕರೆಕ್ಟ್ ಆಗಿ ಮಾಡ್ತೀರಾ ಅಲ್ಲಿವರೆಗೂ ನೀವು ಆ ನೋಟ್ಸ್ ಇಂದ ಅಥವಾ ಸಬ್ಜೆಕ್ಟ್ ಇಂದ ಏನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಏನಕ್ಕೆ ಆಟೋಮೆಟಿಕ್ ನೀವು ಮರಿತಾ ಹೋಗ್ತೀರಾ. ಒಂದ್ ಕಡೆಯಿಂದ ಓದ್ತಾ ಇರ್ತೀರಾ, ಇನ್ನೊಂದ್ ಕಡೆಯಿಂದ ಮರಿತಾ ಹೋಗ್ತಾ ಇರ್ತೀರಾ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಫಾರ್ಗೆಟಿಂಗ್ ಕರ್ವ್ ಅಂತ ಹೇಳ್ತಾರೆ. ಅಂದ್ರೆ ನಾವು ಏನಾರು ಒಂದನ್ನು ಓದಿದ್ವಿ, ಅದು ಒಂದು ಗಂಟೆ ಆದ್ಮೇಲೆ ನಮ್ಮ ಮೆದುಳಿನಿಂದ ಆಟೋಮೆಟಿಕ್ ಆಗಿ 40% ಡಿಲೀಟ್ ಆಗ್ಬಿಡುತ್ತೆ, ಅಂದ್ರೆ ಹೊರಟೋಗುತ್ತೆ ಅದು. ಇವಾಗ ನೀವ್ ಏನಾರು ಓದಿದ್ರಿ, ಅದನ್ನ ಆಟೋಮೆಟಿಕ್ ಆಗಿ 40% ಒಂದು ಗಂಟೆ ಆದ್ಮೇಲೆ ಡಿಲೀಟ್ ಆಗೋಯ್ತು ಅಂದ್ರೆ ಒಂದ್ ವಾರ ಆದ್ಮೇಲೆ ಯೋಚನೆ ಮಾಡಿ, ಮತ್ತೆ ನೀವು ಯಾವಾಗ ಗೊತ್ತ ಎತ್ತೋದು, ಯಾವ್ದೊಂದು ಟೆಸ್ಟ್ ಒಂದು ಎಕ್ಸಾಮ್ ಇದ್ದಾಗ ಮತ್ತೆ ಎತ್ತೀರಾ ನೋಟ್ಸು, ಅಯ್ಯೋ ನನಗೆ ಮರ್ತೋಯ್ತು ಅಂತ ಅಳ್ತೀರಾ. ಮರ್ತೋಗ್ದೇನೆ ಮತ್ತೇನಾಗುತ್ತೆ, ನೀವು ಓದಿದ್ದು ಒಂದು ಗಂಟೆ ಆದ್ಮೇಲೆ 40% ಅದು ನಮ್ಮ ಬ್ರೈನ್ ಇಂದ ಆಟೋಮೆಟಿಕ್ ಡಿಲೀಟ್ ಆಗೋದ್ರೆ ನೀವೇ ಲೆಕ್ಕ ಹಾಕೊಳ್ಳಿ ಹೇಗೆ. ಸೊ ಅದಕ್ಕೆ ಏನ್ ಮಾಡಿ ಗೊತ್ತಾ, ಇದಕ್ಕೊಂದು ಉಪಾಯನೂ ಇದೆ. ಫಾರ್ ಎಕ್ಸಾಂಪಲ್ ಇವತ್ತು ಓದಿದ್ರೆ ಅಂತ ಅನ್ಕೊಳ್ಳಿ ಒಂದು ವಿಷಯನ, ಅದನ್ನ ಒಂದು ದಿನ ನಂತರ ಒಂದ್ಸರಿ ರಿವಿಷನ್ ಮಾಡಿ, ನಂತರ 3 ದಿನದ್ದು ಅಂದ್ರೆ ಆಫ್ಟರ್ 3 ಡೇಸ್ ನೀವೇನ್ ಮಾಡ್ಬೇಕು, ಇನ್ನೊಂದ್ಸಲಿ ರಿವಿಷನ್ ಮಾಡ್ಬೇಕು. ಮತ್ತೆ ಏಳನೇ ದಿನಕ್ಕೆ ಒಂದ್ಸಲಿ ರಿವಿಷನ್ ಆದ್ಮೇಲೆ 14ರಿಂದ 30 ದಿನದೊಳಗಡೆ ಯಾವ್ದಾರ ಒಂದು ಡೇಟ್ ನ ನೀವು ತಗೊಂಡು ಒಂದ್ಸಲಿ ರಿವಿಷನ್ ಮಾಡ್ಕೊಳ್ಳಿ ಸಾಕು. ನೆಕ್ಸ್ಟ್ ನೀವು ಎಕ್ಸಾಮ್ ಬರ್ಬೇಕಾದ್ರೆ ಅಥವಾ ಟೆಸ್ಟ್ ಏನಾರು ಇದ್ರೆ ಒಂದ್ಸಲಿ ಜಸ್ಟ್ ನೋಡ್ಕೊಳ್ಳಿ. ಕೆಲವೊಂದು ಪಾಯಿಂಟ್ಸ್ ಮರ್ತೋಗಿರುತ್ತೆ 100%, ಅದನ್ನ ಜಸ್ಟ್ ರಿವೈಸ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಮೆಮೊರಿಲಿ ಹೋಗಿ ಇದು ಸೆಟ್ ಆಗಿರುತ್ತೆ. ಸೊ ಇದು ತುಂಬಾ ಸಿಂಪಲ್ ಅನಿಸ್ತಾ ಇರೋದು ಪಾಯಿಂಟ್, ಬಟ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಏನಕ್ಕಂದ್ರೆ ನಾವು ಮಾಡ್ತಾ ಇರೋ ಕೆಲಸಗಳೇ ಇದು. ನೋಟ್ಸ್ ಓದೋದು, ಸ್ವಲ್ಪ ಆಟ ಆಡೋದು, ಟಿವಿ ಅಥವಾ ಸೀರಿಯಲ್ ನೋಡೋದು, ರೀಲ್ಸ್ ನೋಡೋದು, ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ವಿಡಿಯೋಸ್, ಕಾಮಿಡಿ ವಿಡಿಯೋಸ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು, ಇದನ್ನೇ ಮಾಡ್ತಿದ್ವಿ. ಸೊ 100% ತುಂಬಾ ಅಂದ್ರೆ ತುಂಬಾ ಫೋಕಸ್ ಮಾಡಿ ಈ ಪಾಯಿಂಟ್ ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಇವತ್ತೇ ಕುತ್ಕೊಂಡು ಚೆಕ್ ಮಾಡಿ. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗುತ್ತೆ, ಹೌದು 100% ನಾವು ಕೆಲಸ ಮಾಡ್ತಿದ್ದೀವಿ, ನಿಮಗೆ ರಿಯಲೈಸ್ ಆಗುತ್ತೆ. ನಿಮಗೆ ಇವಾಗ ಗೊತ್ತಿಲ್ಲದೇನೆ ನೀವು ಮಾಡ್ತಿದ್ದೀರಾ. ಓಕೆ, ಇವಾಗ ನಮ್ಮ ಎರಡನೇ ಪಾಯಿಂಟ್ ಹತ್ರ ಹೋಗೋದಾ? ಈಗ ನಮ್ಮ ಎರಡನೇ ಪಾಯಿಂಟ್ ಟೈಟಲ್ ಏನಂದ್ರೆ ಇನ್ಪುಟ್ ಟು ಔಟ್ಪುಟ್. ಏನ್ ಸರ್ ಇದು ಇನ್ಪುಟ್ ಔಟ್ಪುಟ್ ಅಂದ್ರೆ? ಇವಾಗ ನಾವು ಕ್ಲಾಸಿಗೆ ಹೋಗ್ತೀವಿ, ನಮ್ಮ ಸರ್, ಪ್ರೊಫೆಸರ್ ಅವ್ರ ಲೆಕ್ಚರ್ ಯಾರೋ ಪಾಠ ಮಾಡ್ತಾರೆ, ಅದನ್ನ ಕೇಳ್ತೀವಿ. ನೆಕ್ಸ್ಟ್ ಬಂದು ನಾವು ಒಂದ್ಸಲಿ ಓದ್ತೀವಿ. ಅದಾದ್ಮೇಲೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಥವಾ ಗೊತ್ತಿದ್ರು ಯೂಟ್ಯೂಬ್ ನಲ್ಲಿ ಒಂದ್ಸಲಿ ಲೆಕ್ಚರಿಂಗ್ ನ ಕೇಳ್ತೀವಿ. ಸೊ ಇದೆಲ್ಲ ಏನು ಗೊತ್ತಾ? ಇನ್ಪುಟ್ಸ್ ಅಂದ್ರೆ ನಾವು ನಮ್ಮ ಮೆದುಳಿಗೆ ಕೊಡ್ತಾ ಇರೋದು. ತಗೋ ಇದು, ಇದನ್ನ ಸ್ಟೋರ್ ಮಾಡ್ಕೋ, ಇದನ್ನ ಸ್ಟೋರ್ ಮಾಡ್ಕೋ, ಇದನ್ನ ಸ್ಟೋರ್ ಮಾಡ್ಕೋ ಅಂತ ನಾವು ಕೊಡ್ತಾನೆ ಹೋಗ್ತಿದೀವಿ. ಓಕೆ, ಇವಾಗ ನಾವು ಎಲ್ಲ ಇನ್ಪುಟ್ಸ್ ಕೊಟ್ವಲ್ವಾ ಬ್ರೈನ್ ಹತ್ರ ಜೋಪಾನವಾಗಿ ಇಟ್ಕೋ ಅಂತ. ನಮಗೆ ಯಾವಾಗ ಬ್ರೈನ್ ಅದನ್ನ ರಿಟರ್ನ್ ಕೊಡ್ಬೇಕು? ನಾವು ಎಕ್ಸಾಮ್ ಬರ್ದಾಗ, ಟೆಸ್ಟ್ ಬರ್ದಾಗ ಅಲ್ವಾ? ಬಟ್ ಆ ಟೈಮಲ್ಲಿ ಕೊಡಲ್ಲ, ಅರ್ಧಂಬರ್ಧ ಕೊಡುತ್ತೆ, ನಮಗೂ ಅರ್ಧಂಬರ್ಧ ಮಾರ್ಕ್ಸ್ ಬರುತ್ತೆ. ಸೊ ನೀವು ಕೇಳ್ಬೋದು, ಸರ್ ಹಂಗಾದ್ರೆ ಟಾಪರ್ಗಳೆಲ್ಲ ಹೆಂಗ್ ಬರ್ತಿದ್ದಾರೆ ಸರ್ ಅಂತ, ಅವ್ರು ಹೇಗೆ ಸರ್ ಜಾಸ್ತಿ ಮಾರ್ಕ್ಸ್ ತಗೊಳ್ತಾರೆ? ಸೊ ಕೇಳಿ, ಅದನ್ನೇ ಹೇಳಕ್ ಬರ್ತಾ ಇರೋದು ನಾನು. ಇನ್ಪುಟ್ ನ ಕೊಡ್ತಿದ್ದೀರಾ ನೀವು, ಆದ್ರೆ ನಿಮಗೆ ಬ್ರೈನು ಕರೆಕ್ಟ್ ಆದ ಔಟ್ಪುಟ್ ಕೊಡ್ತಾ ಇಲ್ಲ. ನಿಮಗೆ ಈ ಸೊಲ್ಯೂಷನ್ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಕ್ಲಾಸಲ್ಲಿ ಯಾರಾದ್ರು ಒಂದು ಟಾಪರ್ ಇರ್ತಾರೆ ಅಂತ ಅನ್ಕೊಳ್ಳಿ. ಆ ಟಾಪರ್ಗೆ ಹೋಗ್ಬಿಟ್ಟು ನೀವು ಪಕ್ಕದಲ್ಲಿ ಕುತ್ಕೊಂಡು ನನಗೆ ಈ ಒಂದು ಟಾಪಿಕ್ ಅರ್ಥ ಆಗ್ತಾ ಇಲ್ಲ, ಪ್ಲೀಸ್ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀಯ ಅಂದ್ರೆ ಅವ್ರು ಹೆಂಗ್ ಹೇಳ್ಕೊಡ್ತಾರೆ? ಬುಕ್ ನೋಡ್ಕೊಂಡು ಹೇಳ್ಕೊಡ್ತಾರ? ಚಾನ್ಸೇ ಇಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ. ಅವ್ರು ಏನ್ ಮಾಡ್ತಾರೆ, ತಾವು ನಿನಗೆ ಅವ್ರೇನಾದ್ರು ಓದಿದ್ರೆ ನಿಮ್ಗಿಂತ ಮುಂಚೆ ಇದನ್ನ ಅವ್ರೇನ್ ಮಾಡ್ತಾರೆ ಗೊತ್ತಾ? ಕುತ್ಕೋ ನೋಡು, ಇದು ಹಿಂಗೆ ಹಂಗೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಅರ್ಥ ಆಯ್ತಾ? ಸೊ ಇದೇ ಮೇನು ಟಾಪರ್ಗಳ ಲಕ್ಷಣ. ನೀವು ಇನ್ಪುಟ್ಸ್ ಕೊಡ್ತಿದ್ದೀರಾ, ಮೇ ಬಿ ನೀವು ಟಾಪರ್ಗಿಂತ ಜಾಸ್ತಿನೇ ಇನ್ಪುಟ್ಸ್ ಕೊಡ್ತಿದ್ದೀರಾ ನಿಮ್ಮ ಮೆದುಳಿಗೆ, ಆದ್ರೆ ಔಟ್ಪುಟ್ ನಿಮ್ಮ ಮೆದುಳು ನಿಮಗೆ ಕೊಡ್ತಾ ಇಲ್ಲ. ಸೊ ಇದನ್ನ ಹೇಗೆ ನೀವು ಔಟ್ಪುಟ್ ನ ತಗೊಳ್ಬೇಕು ಅಂದ್ರೆ ಇದಕ್ಕೊಂದು ಟೆಕ್ನಿಕ್ ಇದೆ. ಏನಂದ್ರೆ ಔಟ್ಪುಟ್ ತೆಗಿಸ್ಬೇಕು ಅಂದ್ರೆ ನಮ್ಮ ಮೆದುಳಿಂದ ನೀವು ಮೊದಲು ನಿಮ್ಮ ಅಕ್ಕನ್ಗೋ, ತಂಗಿಗೋ, ಅಣ್ಣನ್ಗೋ, ತಮ್ಮನ್ಗೋ, ನಿಮ್ಮ ಫ್ರೆಂಡ್ಸ್ಗೋ ಯಾರನ್ನಾರು ಹಿಡಿದಿಟ್ಕೊಂಡು ಕೇಳಿಲ್ಲ, ನಾನೊಂದು ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿನಗೆ ಅರ್ಥ ಆಯ್ತಾ ಅಂತ ಕೇಳಿ. ಅವ್ನಿಗೆ ಅರ್ಥ ಆಗ್ಲಿ ಅರ್ಥ ಆಗ್ಲಿ ಸೆಕೆಂಡ್ರಿ, ಬಟ್ ನೀವನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು. ನೀವು ಯಾವಾಗ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀರಾ ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ನಾನು ಈ ಪಾಯಿಂಟ್ಸ್ ನ ಬಿಟ್ಟೆ, ನನಗೆ ಈ ಪಾಯಿಂಟ್ಸ್ ಅಲ್ಲಿ ಸ್ಟಕ್ ಆದೆ, ನನಗೆ ಈ ಪಾಯಿಂಟ್ ಬರ್ತಾ ಇಲ್ಲ, ನಾನು ಒಬ್ಬನಿಗೆ ಅಂಡರ್ಸ್ಟ್ಯಾಂಡ್ ಅಂದ್ರೆ ಒಬ್ಬನಿಗೆ ಅರ್ಥ ಮಾಡ್ಸಕ್ ಆಗ್ತಿಲ್ಲ ಅಂದ್ರೆ ನನಗೆ ಇನ್ನೂ ಟಾಪಿಕ್ ಸ್ಟ್ರಾಂಗ್ ಆಗಿಲ್ಲ ಅಂತ ಅರ್ಥ. ಸೊ ನೀವು ಅಲ್ಲೇ ಅನ್ಕೋಬಹುದು, ಓಹೋ ನನಗೆ ಈ ಪಾಯಿಂಟ್ಸ್ ಬರ್ತಿಲ್ಲ, ನಾನು ಇಲ್ಲಿ ಸ್ಟ್ರಕ್ ಆದೆ ಅಂತ ನೀವು ಅಲ್ಲೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾರ್ಕಿಂಗ್ ಮಾಡ್ಕೊಂಡು ನೀವು ಓದ್ಕೊಂಡ್ರೆ 100% ಹೇಳ್ತೀನಿ ನೋಡಿ, ಎಕ್ಸಾಮ್ ಅಲ್ಲಿ ನೀವು ಸ್ಟ್ರಕ್ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಸ್ಟ್ರಕ್ ಆಗಿದ್ರ, ಸ್ಟ್ರಕ್ ಆಗಿರೋ ಜಾಗ ನಿಮ್ಗೆ ಗೊತ್ತಾಯ್ತು, ನೀವು ಅಲ್ಲಿ ಸ್ಟ್ರಾಂಗ್ ಆದ್ರೆ ಸೊ ನೀವು ಟಾಪರ್ ಕೂಡ ಆಗ್ತೀರಾ. ಓಕೆನಾ? ಸೊ ಅದಕ್ಕೆ ನಾನು ಏನ್ ಹೇಳ್ತಿದ್ದೀನಿ, ಯಾರು ಸಿಗ್ಲಿಲ್ವಾ, ಅಕ್ಕ ತಂಗಿ ಅಣ್ಣ ಫ್ರೆಂಡ್ಸ್ ಯಾರು ಸಿಗ್ಲಿಲ್ವಾ ನಿಮ್ಗೆ ಒಂಥರ ಮುಜುಗರನ, ಗೋಡೆ ಇದೆಯಲ್ರಿ ನಿಮ್ಮ ಮನೇಲಿ, ಗೋಡೆಗೆ ಎಕ್ಸ್ಪ್ಲೈನ್ ಮಾಡಿ ಅಷ್ಟೇ. ಗೋಡೆಗೆ ಎಕ್ಸ್ಪ್ಲೈನ್ ಮಾಡಿ, ಗೋಡೆಗೆ ಏನೋ ಅರ್ಥ ಆಗಲ್ಲ, ಬಟ್ ನಿಮಗೆ ಅರ್ಥ ಆಗುತ್ತೆ, ಓಹೋ ನಾನು ಎಲ್ಲಿ ತಪ್ಪು ಮಾಡ್ತೀನಿ, ನಾನು ಎಲ್ಲಿ ಸ್ಟ್ರಕ್ ಆಗ್ತೀನಿ, ನಾನು ಎಲ್ಲಿ ಫೋಕಸ್ ಮಾಡಬೇಕು ಅಂತ. ಸೊ ಅದಕ್ಕೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಮುಜುಗರ ಬೇಡ. ನೋಡಿ, ಇನ್ನೊಂದು ವಿಷಯ, ನಿಮಗೆ ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ, 100% ನಿಮಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಪರವಾಗಿಲ್ಲ, ನಾನು ಸ್ಟಡೀಸ್ಗೋಸ್ಕರ 1 ಅವರ್ ವೇಸ್ಟ್ ಮಾಡಿದ್ರು ನನಗೆ ಒಳ್ಳೆ ರಿಸಲ್ಟ್ ಬರ್ತಿದೆಯಲ್ಲ. ಅಟ್ the end ಎಲ್ಲರೂ ನಮ್ಮ ರಿಸಲ್ಟೇ ನೋಡೋದು. ನೀನು ಗೋಡೆಗೆ ಪಾಠ ಮಾಡ್ದ, ನೀನು ಫ್ರೆಂಡ್ಸಿಗೆ ಪಾಠ ಮಾಡಿದ್ರೆ ಯಾರು ಕೇಳಲ್ಲ, ನಿಮ್ಮ ಪ್ರೋಸೆಸ್ನ ಯಾರು ಕೇಳಲ್ಲ, ನಿಮ್ಮ ರಿಸಲ್ಟ್ನ ಮಾತ್ರ ಎಲ್ಲರೂ ಫೋಕಸ್ ಮಾಡ್ತಾರೆ. ಸೊ ನಾವು ಒಳ್ಳೆ ರಿಸಲ್ಟ್ ಕೊಡೋಣ, ಹೌದಲ್ವಾ? ಸೊ ನನ್ನ ಪ್ರಕಾರ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇರೋರ್ಗೆ ವರ್ಕೌಟ್ ಆಗಲ್ಲ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಅವ್ರಿಗೆ ವಾಸ್ಟ್ ಸಿಲೆಬಸ್ ಇರುತ್ತೆ. ಸೊ ಅವರು ಕಷ್ಟ ಅವ್ರಿಗೆ ಏನಕ್ಕೆ ನಾನು ಬೇರೆ ಯಾವ್ದಾದ್ರು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಟ್ರಿಕ್ನ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದೋರು ಯೂಸ್ ಮಾಡದೇ ಇದ್ರೆ ಒಳ್ಳೇದು, ಯಾಕಂದ್ರೆ ಅವ್ರಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅವ್ರಿಗೆ ಇದು ಸೂಟಬಲ್ ಅಲ್ಲ. ಸೊ ಇನ್ನೂ ವಿಡಿಯೋಸ್ ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ನಿಮಗೆ ಮನಸ್ಸಲ್ಲಿ ಏನು ಅನಿಸಿಕೆ ಇದೆ ಅದನ್ನು ದಯವಿಟ್ಟು ಕಮೆಂಟ್ನಲ್ಲಿ ಬರೀರಿ. ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದನ್ನು ಕೂಡ ಬರೀರಿ. ನಿಮಗೆ ಏನಾದ್ರು ತೊಂದರೆ ಅನ್ಸಿದ್ರೆ ಅದನ್ನು ಬರೀರಿ. ನನ್ನ ವಿಡಿಯೋಸ್ನಲ್ಲಿ ಇನ್ನೂ ಯಾವ ಟಾಪಿಕ್ ಬೇಕು, ಟಾಪಿಕ್ ಬಗ್ಗೆ ಕೇಳ್ತೀರಾ ಅಂದ್ರೆ ಅದನ್ನು ಬರೀರಿ. ನಾನು 100% ಮಾಡ್ಕೊಡ್ತೀನಿ. ನಾನು ಇವಾಗ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಸಬ್ಸ್ಕ್ರೈಬ್ ಮಾಡದೆ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ನಿಮ್ಮ ಯಾರು ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಯೂಸ್ ಆಗ್ಲಿ ಅಲ್ವಾ? ಎಲ್ಲರೂ ನೀವು ಸೇರಿ ಒಟ್ಟಾಗಿ ನೀವು ಮುಂದೆ ಬನ್ನಿ. ಅದರಿಂದ ನಾವು ಇನ್ನೂ ಒಳ್ಳೆ ಫ್ಯೂಚರ್ನ ಕಟ್ಕೊಳ್ಬೋದು, ಹೌದಲ್ವಾ? ಇನ್ನೂ ಇದೆ ಇದರಲ್ಲಿ, ಬಟ್ ಟೈಮ್ ಜಾಸ್ತಿ ಆಗ್ತಿದೆ ಅಂತ ನಾನೇ ಸ್ಟಾಪ್ ಮಾಡ್ತಿದ್ದೀನಿ. ಇನ್ನು ನಿಮ್ಮ ಬ್ರೈನ್ನ ಯಾವ ರೀತಿ ನೀವು ಹೆಲ್ತಿಯಾಗಿ ಇಟ್ಕೊಳ್ಬೇಕು ಅಂತ ಪಾಯಿಂಟ್ಸ್ ಎಲ್ಲ ಇತ್ತು, ಬಟ್ ಆಲ್ರೆಡಿ ಟೈಮ್ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ನಿಮ್ದೇನೇ ಅನಿಸಿಕೆ ಇದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ, ಓಕೆನಾ? Thank you.